ವಂದೇ ವಂದೇ ಜೈ ಶ್ರೀರಾಮ್.
DC ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಮೇಲೆ ದಾಳಿ ಮಾಡಿದ್ದು ಯಾರು ಗೊತ್ತಾ? ಅದೇ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ಅದೇ ಫಲಾನುಭವಿಗಳು. ಯಾವ ಇಸ್ಕಾನ್ನಿಂದ ಎಲ್ಲ ಸಹಾಯ ಪಡ್ಕೊಂಡಿದ್ರು ಅದೇ ಫಲಾನುಭವಿಗಳು. ಹಾಗಾಗಿ ಒಂದು ಹುಸಿ ಸ್ಲೋಗನ್ ನಾವು ಹೇಳ್ತೀವಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ. ನಾನು ಒಪ್ಕೊಳ್ತೀನಿ, ಆದ್ರೆ ನಾನು ಅಲ್ಲ ನನ್ನ ತಯಾರಿದಾರ. ಮತ್ತೆ ಬಾಯಿಚಾರ ಅನ್ನೋದು ಏನು? ಬಾಯಿಚಾರ ಅನ್ನೋದು ಒಂದು ಬಕ್ವಾಸ್, ಇಂಗ್ಲಿಷಲ್ಲಿ ನಾನ್ ಸೆನ್ಸ್ ಅಂತ ಹೇಳ್ತಾರೆ. ಇದಕ್ಕೆ ಮಾಡ್ಕೊಂಡು ಭಾರತಕ್ಕೆ ಬಂದ್ಬಿಟ್ರು. ಆದ್ರೆ ಉಳ್ಕೊಂಡಿದ್ದು ಯಾರು ಗೊತ್ತಾ? ಉಳ್ಕೊಂಡಿದ್ದು ಅಲ್ಲಿಂದ ಸಫಾಯಿ ಕರ್ಮಚಾರಿಗಳು, ಅಲ್ಲಿ ಹೆಣ ಎತ್ತಾಕುವಂತ ದಲಿತರು, ಮತ್ತೆ ಅಲ್ಲಿಂದ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನು ಅತ್ಯಾಚಾರ ನಡೀತಾ ಇದೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರ ಆಗ್ತಾ ಇದೆ, ಇದನ್ನು ಖಂಡಿಸಿ ಇವತ್ತು ನಮ್ಮ ಸಂಘ ಪರಿವಾರದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಇಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ವೇಳೆ ಇತ್ತೀಚೆಗೆ ಆಗಸ್ಟ್ನಿಂದ ಯಾವ ಮುಸ್ಲಿಂ ಪ್ರಧಾನಿಯನ್ನು ಇಳಿಸಿ, ಶೇಖ್ ಹಸೀನಾ ಅವರನ್ನು ಇಳಿಸಿ, ಈ ಏನು ಮತಾಂಧರು ಇವತ್ತಿನ ದಿವಸ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಹಿಂದೂಗಳ ಹತ್ಯೆಯನ್ನು ಮಾರಣ ಹೋಮವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ದೇಶದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಬಾಂಗ್ಲಾದೇಶ ಇವತ್ತು ಫಾರ್ಮೇಷನ್ ಆಗೋದಕ್ಕೆ ಕಾರಣ ಆಗಿತ್ತು ಭಾರತ, ಅದನ್ನು ಧಿಕ್ಕರಿಸಿ ಇವತ್ತಿನ ಮೂಲಭೂತವಾದಿ ಮುಸಲ್ಮಾನರು ಇವತ್ತಿನ ದಿವಸ ಹಿಂದೂಗಳ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಇದೇ ಕೋವಿಡ್ ಸಮಯದಲ್ಲಿ ಯಾವ ಮುಸಲ್ಮಾನರಿಗೆ ತಿನ್ನಕ್ಕೆ ಗತಿ ಇರಲಿಲ್ಲ, ಅಂಥ ಸಮಯದಲ್ಲಿ ಇಸ್ಕಾನ್ನಿಂದ ಊಟವನ್ನು ಕೊಡ್ತಾಯಿದ್ರು, ಅವರಿಗೆ ಕಾಳು ಬೇಳೆಗಳನ್ನು ಕೊಡ್ತಾಯಿದ್ರು, ಅವರನ್ನು ಸಾಕ್ತಾಯಿದ್ರು. ಅಂಥ ಸ್ವಾಮೀಜಿಯನ್ನು ಇವತ್ತು ಬಂಧಿಸಿ ಜೈಲಿಗೆ ಹಾಕಲಾಗಿದೆ. 23% ಇದ್ದಂತಹ ಹಿಂದೂಗಳು ಇವತ್ತಿನ ದಿವಸ 7.5%ಗೆ ಇಳಿದು ಅಲ್ಪಸಂಖ್ಯಾತರಾಗಿದ್ದಾರೆ. ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಸೆಕ್ಯುಲರಿಸಮ್ ಅನ್ನೋ ಹೆಸರಿನಲ್ಲಿ ಮುಸ್ಲಿಂ ತುಷ್ಟೀಕರಣವನ್ನು ಮಾಡುತ್ತಾ, ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡುತ್ತಾ, ಹಿಂದೂಗಳಿಗೆ ಸೇರಿದಂತಹ ಭೂಮಿಯನ್ನು ಕಬಳಿಸುವಂಥ ಪ್ರಯತ್ನವನ್ನು ಏನು ವಕ್ಫ್ ಬೋರ್ಡ್ ಮಾಡ್ತಾ ಇದೆ, ಈ ವಕ್ಫ್ ಬೋರ್ಡ್ ಮಂಡಳಿ ಏನಿದೆ ಅದನ್ನು ಬ್ಯಾನ್ ಮಾಡಬೇಕು, ಹಿಂದೂಗಳಿಗೆ ನ್ಯಾಯ ಒದಗಿಸಬೇಕು, ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಬೃಹತ್ ಪ್ರತಿಭಟನೆ ಇಡೀ ದೇಶದಾದ್ಯಂತ ಎಲ್ಲ ಹಿಂದೂಗಳು ಇವತ್ತಿನ ದಿವಸ ಒಗ್ಗಟ್ಟಾಗಿ ಬಾಂಗ್ಲಾದಲ್ಲಿರುವಂಥ ಹಿಂದೂಗಳು ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬೋದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳು,
ತಮ್ಮ ಪರಿಚಯ ಮಾಡ್ಕೊಂಡು.
ಅಶ್ವಥ್ ನಾರಾಯಣ್ ಅಂತೇಳಿ ಬೆಂಗಳೂರು ದಕ್ಷಿಣ ಜಿಲ್ಲಾ, ಬೆಂಗಳೂರು ಕೇಂದ್ರ ಜಿಲ್ಲಾ ಪ್ರಭಾರಿ, ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಕರ್ತನಾಗಿ 20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ.
ಇದಾದಾಗ ಯಾರೂ ಬರೋಲ್ಲ. ಎಲ್ಲ ಟೌನಲ್ಲಿ ಟೋಕನ್ ಹಾಕೊಂಡು ಕೂತ್ಕೊಳ್ಳೋಕ್ಕೆ ಬೇರೆ ಬೇರೆ ಇದಕ್ಕೆ ಇದು ಮಾತ್ರ ಬರ್ತಾರೆ. ಯಾವ ಹಿಂದೂಗಳಿಗೂ ಅವರು ಸಪೋರ್ಟ್ ಮಾಡೋಲ್ಲ. ಅವರೆಲ್ಲ ಎಲ್ಲಿದ್ದಾರೆ ಅಂತ. ಈಗ ಅಮೇರಿಕಲಾಗಲಿ, ಎಲ್ಲೇ ಯಾವುದೇ ದೇಶದಲ್ಲಾಗಲಿ ಹಿಂದೂಗಳು ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶಲ್ಲಾಗಲಿ ಹಿಂದೂಗಳು ಮೈನಾರಿಟಿ ಆದ್ರೂ ಅಲ್ಲಿ ಸತ್ತು ಯಾರು ಸತ್ರು ಅಥವಾ ಏನೇ ಹಾನಿ ಆದ್ರೂ ಯಾರಿಗೂ ಅವರು ನಮ್ಮ ನಮ್ಮ ದೇಶದಿಂದ ರೆಪ್ರೆಸೆಂಟ್ ಮಾಡೋಕ್ಕೆ ಯಾವ ಪಾರ್ಟಿಗಳು ಬರಲ್ಲ, ಎಕ್ಸೆಪ್ಟ್ BJPಯವ್ರು ಬಿಟ್ಟು. ಇದು ಈ ಥರ ಆಗಬಾರ್ದು. ಯಾಕೆಂದರೆ ಡೆಮೋಕ್ರಸಿ ಅನ್ನೋದು ವರ್ಡ್ಗೆ ನಮ್ಮ ಭಾರತದಲ್ಲಿ ಉತ್ತರನೇ ಇಲ್ಲ. ಯಾಕೆಂತಂದರೆ ಇವ್ರು ಹೇಳೋ ರೀತಿಯೇ ಬೇರೆ. ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಅಂದರೆ ಎಲ್ರಿಗೂ ಹಕ್ಕು ಅಂತ. ಅಂದರೆ ಒಬ್ರಿಗೊಂದು ಹಕ್ಕು, ಇನ್ನೊಬ್ರಿಗೆ ಇನ್ನೊಂದು ಹಕ್ಕು, ಆ ಥರ ಆಗಬಾರ್ದು. ಎಲ್ರಿಗೂ ಸಮಾನತೆ ಇರಬೇಕು ಅಂತ ನಾವು.